ಸುಮ್ಮನೆ ಏನ್ ಮಾಡ್ತಿದ್ದೆ ಮನೇಲಿ?
ಈಗ ಬಂದ್ರ?
ಹೌದಮ್ಮ, ನಿಮ್ಮ ಅತ್ತೆ ಎಲ್ಲಿದ್ದಾಳೆ?
ಅವರು ದೇವಸ್ಥಾನಕ್ಕೆ ಹೋಗಿದ್ದಾರೆ ಮಾವ.
ಮನೆ ಗಂಡ?
ಅವರು ಈಗಷ್ಟೇ ಸ್ನೇಹಿತರ ಭೇಟಿ ಆಗ್ತೀನಂತ ಹೊರಗಡೆ ಹೋದ್ರು.
ಇದನ್ನ ಭದ್ರವಾಗಿ ತೆಗೆದಿಡಮ್ಮ, ಅದರಲ್ಲಿ ಹಣ ಇದೆ.
ಏನ್ ಮಾವ ಇದು?
ನಿನ್ನ ಗಂಡ ತನ್ನ ತಾಯಿ ಹತ್ರ ಅಪ್ಪನ ಪೆನ್ಷನ್ ಹಣ ಮೇಲೆ ಸಾಲ ತೆಗೆದುಕೊಂಡು ಬಾ, ಸಾಲ ತೆಗೆದುಕೊಂಡು ಬಹಳಷ್ಟು ಒತ್ತಾಯ ಮಾಡ್ತಾ ಇದ್ದಂತೆ. ಸುಮತಿ ಬಂದು ನನಗೆ ಪದೇ ಪದೇ ಕಿರಿಕಿರಿ ಮಾಡ್ತಿದ್ದಳು. ಯಾಕಂದ್ರೆ ಅವಳಿಗೆ ಮಗ ಅಂದ್ರೆ ಪಂಚ ಪ್ರಾಣ. ಅವನ ಸುಖ ಸಂತೋಷ ತನ್ನ ಸುಖ ಸಂತೋಷನ ಕಾಣ್ತಾಳ. ಅವರಿಬ್ರು ಚೆನ್ನಾಗಿರ್ಬೇಕು ಅಂತ ದೃಷ್ಟಿಯಿಂದ ಬ್ಯಾಂಕಿಗೆ ಹೋಗಿದ್ದೆ. ಬ್ಯಾಂಕ್ ಮ್ಯಾನೇಜರು ಪೆನ್ಷನ್ ಹಣದ ಮೇಲೆ ಸಾಲ ಕೊಡ್ಲಿಕ್ಕೆ ಬರೋದಿಲ್ಲ ಅಂತ ಹೇಳಿದ್ರು ಕೂಡ ಬಹಳಷ್ಟು ಒತ್ತಾಯ ಮಾಡಿ ರಿಕ್ವೆಸ್ಟ್ ಮಾಡ್ಕೊಂಡು ಸಾಲ ತೆಗೆದುಕೊಂಡು ಬಂದಿದ್ದೀನಿ.
ಮತ್ತೇನ್ ಮಾಡಿದ್ರಿ ಮಾವ?
ನಿನ್ ಗಂಡ ಬಂದ ತಕ್ಷಣ ಕೊಟ್ಬಿಡಮ್ಮ, ನನ್ಗೆ ಸ್ವಲ್ಪ ಹೊರಗಡೆ ಕೆಲಸ ಹೋಗಿ ಬರ್ತೀನಿ.
ನಿಂತ್ಕೊಳ್ಳಿ ಮಾವ, ಹೊರಗಡೆಯಿಂದ ಬಂದಿದ್ದೀರಾ, ಬಾಯಾರಿಕೆ ಆಗಿರುತ್ತೆ. ನಿಮ್ಮ ಕುಡಿಯೋದಿಕ್ಕೆ ಅಂತ ತಣ್ಣ ಮಜ್ಜಿಗೆ ತಂದು ಕೊಡ್ತೀನಿ, ಕುಡಿದು ಹೋಗುರಂತೆ.
ಬೇಡಮ್ಮ, ಯಾಕೋ ನನ್ನ ಮನಸ್ಥಿತಿ ಇವತ್ತು ಸರಿಯಾಗಿಲ್ಲ, ಸ್ವಲ್ಪ ನೀರು ತಂದ್ಕೊಡು ಸಾಕು.
ನೀರಾ? ಸರಿ ಮಾವ, ಸರ್.
ಹೇ ಭಾರತ್ ಮಾತೆ, ಮಗನಿಗೆ ಜನ್ಮ ನೀಡಿದ ತಪ್ಪಿಗಾಗಿ, ನನ್ನ ಹೆಂಡತಿಯ ಸುಮತಿಯ ಮನಃಶಾಂತಿಗಾಗಿ ನಿನ್ನ ಸೇವೆ ಮಾಡಿ ಪ್ರತಿಫಲಾಗಿ ಬಂದ ಹಣವನ್ನೆಲ್ಲ ಮಗನಿಗೆ ದಾರಿ ಎರೆದು ಕೊಟ್ಟುಬಿಟ್ಟೆ. ಸಾಲದಕ್ಕೆಂದು ಕೊನೆಗಾಲದಲ್ಲಿ ಆಸರೆಯಾಗಿದ್ದ ಪೆನ್ಷನ್ ಹಣದ ಮೇಲೂ ಸಾಲ ತಕ್ಕೊಂಡು ಬಂದ್ಬಿಟ್ಟೆ. ಇದನ್ನ ಮಗನ ಮೇಲೆ ವ್ಯಾಮೋಹ ಅನ್ನಬೇಕು, ತಂದೆಯ ಅತಿಯಾದ ಕುರುಡು ಪ್ರೀತಿ ಅನ್ನಬೇಕು, ಏನ ತಂದೆಯ ದಡ್ಡತನ ಅನ್ನಬೇಕು, ಇದೊಂದು ತಿಳಿಯದಾಗಿದೆ. ನೋಡೋಣ, ಆ ಭಗವಂತ ಹೇಗೆ ದಾರಿ ತೋರಿಸ್ತಾನೋ ಹಾಗೆ ಜೀವನ ಸಾಗಿಸಿದ್ರಾಯ್ತು.
ಮಾವ ತಗೊಳ್ಳಿ.
ಏನ್ ಮಾಡ್ತಾ ಇದೀಯಾ? ಏನ್ ಮಾಡ್ತಾ ಇದೀಯಾ?
ಮಾವ, ಹೆಣ್ಣಾದ ನಾನೇ ಲಕ್ಷ್ಯವಿಟ್ಟು ಕೇಳ್ತಾ ಇದ್ದೀನಿ, ಈ ನಿಮ್ಮ ಗಟ್ಟು ಮುಟ್ಟದ ಬಾಹುಗಳಲ್ಲಿ ಒಂದೇ ಒಂದು ಸಲ ನನ್ನನ್ನ ಬಿಗಿಯಾಗಿ ಅಪ್ಪಿಕೊಳ್ಳಿ. ಬನ್ನಿ.
ನಾನು ಕಾಣ್ತಾ ಇರೋದು ಇದೊಂದು ಕೆಟ್ಟ ಕೆಲಸ.
ಕನಸಲ್ಲ ಮಾವ, ನೀನು ಮನಸ್ಸು ಮಾಡಿದ್ದೆ ಆದ್ರೆ ಇದನ್ನ ಖಂಡಿತ ನನಸಾಗ್ ಮಾಡ್ತೀನಿ. ಬನ್ನಿ ಮಾವ.
ಪಾಪಿ, ನಿನ್ನನ್ನು ನನ್ನ ಮಗಳು ಒಂದು ತಿಳ್ಕೊಂಡಿದ್ದೆ. ಲಜ್ಜೆ ಬಿಟ್ಟು ನಿನ್ನ ಮಂಚದ ಕಡೆ ಹೆಜ್ಜೆ ಹಾಕದ್ ಕಾಣ್ತಾ ಇದೀಯ ನನ್ನ. ನಿನಗೆ ಹೆಣ್ಣಲ್ಲ, ಹೆಮ್ಮಾರಿ. ಈ ಮನೆಯನ್ನು ಚಿತ್ರ ಚಿತ್ರವಾಗಿ ಸುನಾಮಿ ನೀನು. ನಿನಗೆ ಹಣದ ದಾಹ ಮಾತ್ರ ಹೆಚ್ಚಾಗಿದೆ ತಿಳ್ಕೊಂಡಿದ್ದೆ. ಈಗ ಗೊತ್ತಾಗ್ತಾ ಇದೆ ನನಗೆ ಕಾಮದ ಪಿತ್ತ ನಿನ್ನೆತ್ತಿಗೆ ಇರುವಂತ. ನೋಡು, ಇದನ್ನಿಷ್ಟಕ್ಕೆ ಮರೆತು ನನ್ನ ಮಗನೊಂದಿಗೆ ಚೆನ್ನಾಗಿ ಸಂಸಾರ ಮಾಡ್ಕೊಂಡು ಹೋದ್ರೆ ಸರಿ, ಎಲ್ಲದೆ ಹೋದ್ರೆ ಈ ಮೇಜರ್ ಸೂರ್ಯ ನಿನ್ನ ಮುಖ ನೋಡ್ಬೇಕಾದ್ರೆ ಹುಷಾರ್.
ಅಬ್ಬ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 . ಕೋಪ ಮಾಡ್ಕೊಂಡ್ರೆ ಅದೆಷ್ಟು ಮುದ್ದ ಕಾಣ್ತಾರೆ ನಮ್ಮ ಮಿಲ್ಟ್ರಿ ಮಾವ. ನೋಡಿ ಮಾವ, ಈ ಶರ್ಮಿಳ ಜೀವನದಲ್ಲೇನೋ ಆಸೆ ಪಟ್ಟಿಲ್ಲ. ಆಸೆ ಪಟ್ಟ ದಿನ ಬೇರೆ ಬಿಟ್ಕೊಡೋ ಮಾತೇ ಇಲ್ಲ. ಕಾಲು ಹಿಡ್ದಾದ್ರೂ ಸರಿ, ಕಾಲು ಮುರ್ದಾದ್ರೂ ಸರಿ, ನನ್ನ ಆಸರ ತೀರ್ಸ್ಕೊ ಬಿಡೋ ಮಗಳೇ ಇಲ್ಲ. ಮನೇಲಿ ಯಾರು ಇಲ್ಲ, ಸುಮ್ಮನೆ ನನ್ನ ಮಾತು ಕೇಳಿ.
ನೀತಿ ಕೆಟ್ಟವಳೇ, ನಿನ್ನ ಮೋಹ ಜಾಲದ ಬೀಳಲಾರ ಕಾಮುಕ ಅಲ್ಲ. ಈ ದೇಶದ ಹೆಮ್ಮೆಯ ಸೈನಿಕ ನಾನು. ಪ್ರಾಣ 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 ಬೇಕಾದ್ರೂ ಕೊಟ್ಟೆನು. ಇಂಥ ಹೇಸಿ ಕೆಲಸಕ್ಕೆ ಮಾತ್ರ ಕೈ ಹಾಕಲಾರೆ. ಈ ನನ್ನ ಪವಿತ್ರವಾದ ಪುಣ್ಯ ಭೂಮಿ ಮೇಲೆ ಸೀತೆ, ಸಾವಿತ್ರಿ, ಮಾಸತಿ ಅನುಸೂಯ, ಅಷ್ಟೇ ಬುದ್ಧ, ಬಸವ, ಅಂಬೇಡ್ಕರ್, ಭಗತ್ ಸಿಂಗ್, ಕರ್ನಲ್ ಕಾರ್ಯಪ್ಪ ಹುಟ್ಟಿದ ನಾಡಿದು. ಇಂಥ ಸಂಸ್ಕೃತ ಬರುತ್ತ ನನ್ನ ದೇಶದಲ್ಲಿ ಇಂಥ ಹೀನ ಮನಸ್ಥಿತಿಯೊಳಗೆ ನನ್ನ ಮನೆ ಸೊಸೆ ವಾಕರಿಕೆ ಆಗ್ತಾ ಇದೆ, ನನಗೆ ವಾಕರಿಕೆ ಆಗ್ತಾ ಇದೆ.
ಆಗುತ್ತೆ ಮಾವ, ಆಗದೆ ಇನ್ನೇನು ಮಾಡುತ್ತೆ? ಪುಣ್ಯ ಭೂಮಿ, ಏನ ಪುಣ್ಯ ಭೂಮಿಯಲ್ಲಿ ರಾವಣ, ಕೀಚಕ, ವೀರಪ್ಪ, ನಿತ್ಯಾನಂದ ಇವ್ರುಗಳು ಹುಟ್ಟಿಲ್ವೇನ್ರಿ ಈ ನಿಮ್ಮ ಪುಣ್ಯ ಭೂಮಿಯಲ್ಲಿ? ಅಷ್ಟೇ ಯಾಕೆ, ಅಣ್ಣ ತಂಗಿನ ಸೋ ಹಾಕಿ ಚಕ್ಕಂದಾಡೋರೆಷ್ಟಿಲ್ಲ ಈ ನಿಮ್ಮ ಪುಣ್ಯ ಭೂಮಿಯಲ್ಲಿ. ಅಣ್ಣನ ಹೆಂಡತಿ ಅಂದ್ರೆ ಹೆತ್ತ ತಾಯಿ ಸಮಾನ. ಆತ್ತಳ ಜೊತೆ ಕದ್ದು ಕಾಮದಾಟ ಆಡೋರೆಷ್ಟಿಲ್ಲ ಈ ನಿಮ್ಮ ಪುಣ್ಯ ಭೂಮಿಯಲ್ಲಿ. ಪ್ರಾಣಕ್ಕೆ ಪ್ರಾಣ ಕೊಡೋ ಸ್ನೇಹಿತ ಹೆಂಡತಿ ಅಂದ್ರೆ ಆ ಡಗಲಿ ಉಳಿಸೋರೆಷ್ಟಿಲ್ಲ ಈ ನಿಮ್ಮ ಪುಣ್ಯ ಭೂಮಿಯಲ್ಲಿ. ಮಾವ, ಏನಿನ ಪುಣ್ಯ ಭೂಮಿ ಹರಿಕತೆ ಇಷ್ಟು ಸಾಕು ಅಥವಾ ಇನ್ನೇನಾದ್ರೂ ಬೇಕು? ನೋಡಿ ಮಾವ, ಸುಮ್ಮನೆ ನನ್ನ ಮಾತು ಕೇಳಿ.
ಮುಚ್ಚ ಬಾಯಿ ಹುಚ್ಚು ನಾಯಿ. ಅಣ್ಣ ಯಾರು, ತಮ್ಮ ಯಾರು, ಮಾವ ಮೈದರ ಈ ಸಂಬಂಧಗಳ ಅಂತ ಗೊತ್ತಿಲ್ಲ ಹುಚ್ಚು ನಾಯಿ ನೀನು. ಇನ್ನೊಂದು ಕ್ಷಣ ನನ್ನ ಕಣ್ಣ ಮುಂದೆ ನಿಂತ್ರೆ ನಿನ್ನ ಜೀವಂತವಾಗಿ ಹೋಗದು ಬಿಟ್ಟೇನು. ನನ್ನ ತಾಳ್ಮೆ ಕಡು ಮುಂಚೆ ನನ್ನ ಮನೆ ಬಿಟ್ಟು ಹೊರಟಾಗ.
ರೀ, ನೀವು ಬಹಳ ಸ್ವಲ್ಪ ಲೇಟ್ ಆಗಿದ್ರು ಏನು ಅಂತಂದ್ರೆ ಕಾಮಾಕ್ಷಿ ಜಾಲೆ.
ಏನ್ ಹೇಳ್ತಾ ಇದೀಯ?
ನನ್ನ ನಿಮ್ಮ ಆಣೆ, ನೀವು ಕೊಟ್ರೆ ತಾಳಿ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೀನಿ, ಈ ಮಾತು ಸತ್ಯ ರೀ.
ಶರ್ಮಿಳಾ, ಏನ್ ಹೇಳ್ತಾ ಇದೀಯ ನೀನು?
ಪದೇ ಪದೇ ನನ್ನನ್ನೇನ್ರಿ ಕೇಳ್ತೀರಾ? ನಿಂತಿಲ್ಲ ನಿಮ್ಮ ಗಂಡ, ಅವರನ್ನ ಕೇಳ್ಕೊಳ್ಳಿ.
ಇಲ್ಲ, ನಾನಿದನ್ನ ನಂಬಲ್ಲ, ಅವರಂಥವ್ರಲ್ಲ ರೀ. ಶರ್ಮಿಳಾ ಹೇಳ್ತಿರೋ ಮಾತು ಸತ್ಯನಾ?
ಯಾವುದು ಸತ್ಯ, ಯಾವುದು ಮಿಥ್ಯ? ನಾನು ಏನು ಹೇಳಿ ನಿನಗೆ? ಸುಮತಿ, ಮೂರು ದಶಕಗಳ ಕಾಲ ನನ್ನ ಜೊತೆ ಸಂಸಾರ ಮಾಡಿದೀಯಾ. ನಾನೆಂತವರಂತ ನಿನಗೆ ಗೊತ್ತಿಲ್ವ? ನನ್ನ ಮೇಲೆ ನಿನಗೆ ಅನುಮಾನನ?
ನೀನೇನ್ ಹೇಳ್ತಾ ಇದ್ಯಾ, ಇವ್ರು ಏನ್ ಹೇಳ್ತಾ ಇದ್ರೆ, ನಾನೇನ್ ಕೇಳ್ತಾ ಇದ್ದೀನಿ? ಏನ್ ಕತೆ?
ಅಪ್ಪ ಮಹೇಂದ್ರ, ಕಣ್ಣಿಗೆ ಕಾಣುವ ದೃಶ್ಯವನ್ನು ಕಂಡು ನಿರ್ಧರಿಸಬೇಡ. ಇದರ ಹಿಂದೆ ಅಡಗಿರುವ ಸತ್ಯ ಸತ್ಯತೆಗಳನ್ನು ಅರಿತು ತೀರ್ಮಾನಿಸು. ಪ್ರತ್ಯಕ್ಷ ಕಂಡರು ಪ್ರಮಾಣಿಸಿ ನೋಡುವ ಬಲ್ಲವರೆಗಾದ ಮಾತದ ಅರ್ಥಿಲ್ವೇನೋ ನೀನು?
ಅಂದ್ರೆ ಮಾವ ನಿಮ್ಮ ಮಾತಿನ ಅರ್ಥ ನನ್ನ ಕಾಮನ ಹೆಚ್ಚಾಗಿದೆ, ತೀರ್ಸ್ಬನ್ನಿ ಅಂತ ನಾನೇನಾದ್ರು ಕೈ ಹಿಡ್ದು ಹೇಳಿದ್ನಾ? ಇಲ್ಲ, ನಿಮ್ ಮಗನಲ್ಲಿ ಗಂಡಸ್ತನ ಇಲ್ಲ, ಆ ಕೆಲಸ ನೀವೇ ಮಾಡಿ ಬನ್ನಿ ಅಂತ ನಾನೇನಾದ್ರು ಕಾಲಿಟ್ಟು ಬೇಡ್ಕೊಂಡೆ? ಇನ್ನೇನ್ರಿ ಮತ್ತೆ ಇದು ವಿಷಯ ಇದ್ದಾಗೆ ಹೇಳ್ತಿದ್ರೆ ಯಾರು ಮಾತಂತ ಇಲ್ಲ. ನಾನೇನ್ ಮಾಡ್ಲಿ, ಎಲ್ಲಿಗೆ ಹೋಗ್?
ತಪ್ಪು ಮಾಡ್ಬಿಟ್ಟೆ, ತುಂಬಾನೇ ತಪ್ಪು ಮಾಡ್ಬಿಟ್ಟೆ. ಇದು ಗೋವುಗಳ ನಂದನವನ ತಿಳ್ಕೊಂಡು ಈ ಸುಂದರವಾದ ನಂದನವನಕ್ಕೆ ನಿನ್ನನ್ನು ಕರ್ಕೊಂಡು ಬಂದೆ. ಇಂಥ ಸುಂದರವಾದ ನಂದನವನದಲ್ಲಿ ಒಬ್ಬ ಒಬ್ಬ ಗೋಮುಖ ವ್ಯಾಘ್ರ ಇದೆ ಅಂದ್ರೆ ಗೊತ್ತಾಗ್ಲಿಲ್ಲ, ನನಗೆ ಗೊತ್ತಾಗ್ಲೇ ಇಲ್ಲ. ಇಷ್ಟು ದಿನ ನನ್ನ ದೇಶ ಕಾಯಕ್ ಹೋಗಿದ್ದು, ಕಂಡ ಕಂಡ ಹೆಂಗಸರ ಬೆನ್ನತ್ತಿ ತಿರ್ಗಾಕ್ ಹೋಗಿದ್ದು.
ಶಬಾಷ್ ಮಗನೇ, ಶಬಾಷ್. ಅನ್ನದ ಋಣ ತೀರಿಸಿದರೆ ಪುಣ್ಯವಂತ ಧರ್ಮವಂತ ಮನುಷ್ಯ ಅಂತ ಕರೀತಾರೆ. ದೇಶದ ಋಣ ತೀರಿಸಿದರೆ ವೀರ ಸೈನಿಕ ಅಂತ ಕರೀತಾರೆ. ತಂದೆ ತಾಯಿಗಳ ಋಣ ತೀರಿಸಿದರೆ ಉತ್ತಮ ಮಗ ಅಂತ ಕರೀತಾರೆ. ತಂದೆ ತಾಯಿಗಳ ಅಂತರಂಗವನ್ನು ಅರಿತುಕೊಂಡು ಬಾಳು ಉತ್ತಮ ಮಗನಂತೂ ನೀನು ಆಗಲಿಲ್ಲ. ಬೀದಿಲಿ ಹೋಗು ಈ ಮಾರಿನ ಮನೆ ಕರ್ಕೊಂಡು ಬಂದು.
ಎತ್ತಪ್ಪನ ಮೇಲೆ ಸಂಶಯ ಪಡೋ ಸಂಶಯ ಪಿಸಾಚಿ ಆದೆ, ಸಂಶಯ ಪಿಸಾಚಿ ಆದೆ.
ತಂದೆಯಾದವನು ಮಕ್ಕಳ ಭವಿಷ್ಯದ ಬಗ್ಗೆ ಟೈಮ್ ಟು ಟೈಮ್ ವಿಚಾರ ಮಾಡ್ಬೇಕಪ್ಪ, ಮಾಡ್ಬೇಕು. ಆರು ತಿಂಗಳ ಪೋಲಿಯೋ, ಮೂರು ತಿಂಗಳ ವ್ಯಾಕ್ಸಿನ್ ಮಕ್ಕಳಿಗೆ ಹಾಕಿಸ್ಬೇಕು. ಮಕ್ಕಳನ್ನ ಹತ್ತಾರು ಕಡೆ ಸುತ್ತಾಡಿ ಸುತ್ತಾಡಿ ಒಳ್ಳೆಯ ಸ್ಕೂಲ್ಗೆ ಸೇರಿಸ್ಬೇಕು. ಮಕ್ಕಳಿಗಾಗಿ ತಂದೆಯಾಗಿ ಸ್ವಲ್ಪ ಸಮಯ ಕೊಟ್ಟು ಅವರಿಗೆ ಪ್ರೀತಿಯಿಂದ ಮುತ್ತು ಕೊಟ್ಟು ಹೆಗಲ್ ಮೇಲೆ ಕುಡ್ಕೊಂಡು ಈ ಲೋಕದ ಜ್ಞಾನದ ಮಕ್ಕಳಿಗೆ ಇಂಚಿಂಚಾಗಿ ತೋರಿಸ್ಬೇಕಪ್ಪ, ತೋರಿಸ್ಬೇಕು. ಯಾವುದು ಮಾಡಿದೀಯಾ? ಇದರಲ್ಲಿ ನೀನು ಯಾವುದು ಮಾಡಿದ್ಯಾ? ಇದ್ರಲ್ಲಿ ನಾನು ಯಾವುದು ಬಯಸಲ್ಲ. ನಿನ್ನ ಆತ್ಮಸಾಕ್ಷಿಯಿಂದ ಹೇಳು, ನೀನು ಒಂದು ದಿನವಾದ್ರೂ ನೀನು ಒಂದು ದಿನವಾದ್ರೂ ನನ್ನ ಪಕ್ಕದಲ್ಲಿ ಮಲಗಿ ಈ ಎದೆ ಮೇಲೆ ಕೈ ಇಟ್ಟಿದ್ಯಾ ಏನು? ನೀ ಏನಿರ್ತೀಯ? ನಿನಗೆ ದೇಶ ಕಾಯುವ ಹುಚ್ಚು. ಆ ದೇಶ ಕಾಯಕ್ ಹೋಗಿದ್ದೀಯಲ್ಲ, ಅಲ್ಲೇ ಬಿದ್ದು ಸತ್ತು ಹೋಗಿದ್ರೆ ಈ ನಿನ್ನ ಹಾಳಾದ ಮುಖನ ಈ ಕಣ್ಣಿಂದ ನೋಡಿದ್ರೆ ನಾನ್ ತಪ್ಪಿತ್ತು ನಾನ್ ತಪ್ಪಿತ್ತು.
ಆ ಸಾವಿಗೂ ನನ್ನ ಕಂಡ್ರೆ ಭಯಂಕರ. ಯುದ್ಧದಲ್ಲಿ ಎದುರಾಳಿಯ ಮೂರು ಬುಲೆಟ್ಗಳು ಈ ನನ್ನ ಗಂಡನ ಗುಂಡಿಗೆ ಬೇಸಕ್ಕಾಗಲಿಲ್ಲ. ಸತತ ಮೂರು ದಿನಗಳ ಕಾಲ ಆಸ್ಪತ್ರೆಯಲ್ಲಿ ಸಾವು ಬದುಕಿನ ಮಧ್ಯೆ ಹೋರಾಡ್ತಾ ಇದ್ದೆ. ನನಗಾಗಿ ಇಡೀ ನನ್ನ ದೇಶದ ಜನ ಮನೆ ಮನೆಗಳಲ್ಲಿ, ಮಠ ಮಂದಿರಗಳಲ್ಲಿ, ಮಸೀದಿಗಳಲ್ಲಿ, ಚರ್ಚ್ಗಳಲ್ಲಿ ನನಗಾಗಿ ಪ್ರಾರ್ಥನೆ ಮಾಡ್ತಾ ಇದ್ರು. ಮೇಜರ್ ಸೂರ್ಯನಿಗೇನು ಆಗಬಾರ್ದು, ಮೇಜರ್ ಸೂರ್ಯ ಪ್ರಾಣಾಪಾಯದಿಂದ ಪಾರಾಗಿ ಬರಬೇಕು ಅಂತ. ಆದ್ರೆ ಇವತ್ತು ನಾ ಜನ್ಮ ಕೊಟ್ಟ ಮಗ, ನನ್ನ ವಂಶೋದ್ಧಾರಕ, ನನ್ನ ಕರುಳಿನ ಕುಡಿ, ನನ್ನ ಸಾವನ್ನೇ ಬಯಸ್ತಾ ಇದ್ದಾನಲ್ಲಿ ಸುಮತಿ. ಸಾರ್ಥಕವಾಗೋಯ್ತು ಕಣೆ ನಮ್ಮ ಬಾಳು, ಸಾರ್ಥಕವಾಗೋಯ್ತು ನಮ್ಮ ಬದುಕು. ಒಬ್ಬನೇ ಒಬ್ಬ ಮಗ, ಮಗನ ಮದುವೆ ಮಾಡಬೇಕು, ಹಾದಿ ಬೀದಿ ತುಂಬಾ ಹತ್ರ ಹಾಕಿಸಬೇಕು, ಸಾವಿರಾರು ಬಂಧು ಬಾಂಧವರೆಲ್ಲ ಕೂಡಿಸ್ಬೇಕು, ನೂರಾರು ಸ್ನೇಹಿತರನ್ನು ಕರೆಸಬೇಕು, ಹೆಂಡತಿ, ಮಗ, ಸೊಸೆ, ಮೊಮ್ಮಕ್ಕಳು, ಅಕ್ಕರೆಯ ಸಂಸಾರ ಸಿಹಿ ಸಕ್ಕರೆ ಸವಿಬೇಕೆಂದು ಸಾವಿರಾರು ಕನಸನ್ನು ಹೊತ್ಕೊಂಡು ರಿಟರ್ನ್ ಆಗಿ ಮನೆಗೆ ಓಡಿ ಬಂದೆ. ಬಂದು ನೋಡಿದ್ರೆ ಎಲ್ಲ ತಿರುಮುರು, ಎಲ್ಲ ತಿರುಮುರು. ಇದು ಸಂಸಾರ ಅಲ್ಲ ಕಣೆ, ಇದು ಸಂಸಾರ ಅಲ್ಲ, ಇದು ವಿಷಸಾಗರ, ಇದು ವಿಷಸಾಗರ.
ತಮ್ಮ ಮಹೇಂದ್ರ, ಏನಂದೆ ನೀನು? ಒಂದು ದಿನ ಆದ್ರೂ ನನ್ನ ಎದೆ ಮೇಲೆ ಕೈಯಿಟ್ಟು ಮಲಗಿಕೊಂಡಿದೀಯಾ ಅಂತ ನನ್ನ ಮೇಲೆ ಆರೋಪಿಸ್ತಾ ಇದೀಯಾ?
ಮತ್ತೆ ಯಾವಾಗ ಮಲಗಿದೀಯಾ?
ನಿನ್ನಟ್ಟು ಸ್ವಾರ್ಥಿ ನಾನಲ್ಲಪ್ಪ, ನಿನ್ನಟ್ಟು ಸ್ವಾರ್ಥಿ ನಾನಲ್ಲ. ಕಾಶ್ಮೀರದ ಗಡಿಯಲ್ಲಿದ್ದು ಗಡಿ ಕಾದಿದ್ದೀನಿ. ಗಡಿ ಕಾಯ್ತಿರ್ಬೇಕಾದ್ರೆ ನಿನ್ನಂತ ಸಾವಿರಾರು ಮಕ್ಕಳ ಪ್ರಾಣ ಉಳಿಸಿದ್ದೀನಿ ಕಣ, ಪ್ರಾಣ ಉಳಿಸಿದ್ದೀನಿ. ಇಡೀ ದೇಶದ ಮಕ್ಕಳಲ್ಲಿ ನನ್ನ ಮಕ್ಕಳು ತಿಳ್ಕೊಂಡು ಗಡಿ ಕಾದಿದ್ದೀನಿ. ನಿನ್ನ ಜೋಪಾನ ಮಾಡಲಿ ಅಂತ ಈ ನನ್ನ ಪ್ರಾಣದಾತ ಸುಮತಿಯ ನಿನ್ನ ಪಕ್ಕದಲ್ಲಿ ಬಿಟ್ಟು ಹೋಗಿದ್ದೆ, ನಿನ್ನ ಪಕ್ಕದಲ್ಲಿ ಬಿಟ್ಟು ಹೋಗಿದ್ದೆ. ಸುಮತಿ, ನನ್ನ ಮಗ ಹಾಗೆ ಬೆಳಿತಾನೆ, ನನ್ನ ಮಗ ಹೀಗೆ ಬೆಳಿತಾನೆ, ನನ್ನ ಮಗ ದೊಡ್ಡ ಇಂಜಿನಿಯರ್ ಆಗಿ ನಮ್ಮ ಊರಿಗೆ, ನಮ್ಮ ತಾಲೂಕಿಗೆ, ಅಷ್ಟೇ ನಮ್ಮ ಜಿಲ್ಲೆಗೆ, ನಮ್ಮ ದೇಶಕ್ಕೆ ಕೀರ್ತಿ ತರು ಮಗನಾಗ್ತಾನಂತ ಹೇಳ್ತಾ ಇದೀಯಲ್ಲ, ಇದೇ ನಿನ್ನ ಮಗನ ಸಾಧನೆ. ದೇಶದ ತುಂಬಾ ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ಟು ಮಗನಾಗ್ಲಿಲ್ಲ ಕಣೆ ನಿನ್ನ ಮಗ. ಹೆತ್ತಪ್ಪನ ಮನಸ್ಸೊಡೆಯುವ ಮಣಿಮೂರ್ಖ ಮಗನಾದ, ಮಣಿಮೂರ್ಖ ಮಗನಾದ.
ಮಕ್ಕಳನ್ನು ಉಳಿಸಿದ ಮಾತ್ರಕ್ಕೆ ಅವನು ತಂದೆ ಅನ್ನಲ್ಲಪ್ಪ, ತಂದೆ ಅನ್ನಲ್ಲ. ತಂದೆಯಾಗಿ ಮಕ್ಕಳ ಭವಿಷ್ಯದ ಬಗ್ಗೆ ವಿಚಾರ ಮಾಡ್ಬೇಕಲ್ವಾ? ಮಕ್ಕಳಿಗಾಗಿ ಕಾರು, ಬಂಗ್ಲೆ, ಆಸ್ತಿ, ಅಂತಸ್ತು ಮಾಡ್ಬೇಕಪ್ಪ, ಮಾಡ್ಬೇಕು. ಏನ್ ಮಾಡಿದಿರ ನನಗಂತ? ನೀವ್ ಏನ್ ಮಾಡಿದಿರ? ಮೂವತ್ತೆರಡು ವರ್ಷ ಗಡಿಕಾದು ಸಂಧಾನ ಎಷ್ಟು ಗೊತ್ತಾ? ಕೇವಲ ಐವತ್ತೊಂದು ಲಕ್ಷ. ಬೀದಿ ಭಿಕ್ಷೆ ಬೇಡಲ್ಲ ಭಿಕ್ಷುಕರು ತಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ ಲಕ್ಷ ಲಕ್ಷ ದುಡ್ಡು ಮಾಡಿ ಮಕ್ಕಳ ಹೆಸರು ಇಟ್ಟಿರ್ತಾರೆ. ನಿನಗಿಂತ ಭಿಕ್ಷೆ ಬೇಡವರು ನನ್ನ ಪಾಲಿಗೆ ಅವರೇ ಮೇಲೆ. ಎಸ್, ಅವರೇ ಮೇಲು.
ಬಲೆ ಮಗನೇ, ಬಲೆ, ಮೆಚ್ಚದೆ ನೀವು ಮಾತನ್ನ. ನನ್ನ ಪ್ರಾಣವನ್ನು ಪಣಕ್ಕಿಟ್ಟು ಶತ್ರುಗಳ ಜೊತೆ ಹೋರಾಡಿ ನಿನ್ನ ಬದುಕಿನ ಸಲುವಾಗಿ ಉಳಿಸಿ ತಂದು ಕೊಟ್ಟ ಐವತ್ತೊಂದು ಲಕ್ಷ ಲೆಕ್ಕಕ್ಕೆ ಇಲ್ಲವಲ್ಲ. ಏಯ್ ಬಟ್ಟೆ ಮಗನೇ, ಐವತ್ತೊಂದು ಲಕ್ಷಕ್ಕೆ ಮೊದಲು ಸೊನ್ನೆ ಎಷ್ಟು ಬರ್ತಾವಂತ ಗೊತ್ತೇನೋ ಮಗನೇ ನಿನಗೆ? ಇಪ್ಪತ್ನಾಲ್ಕು ಗಂಟೆ ಟೈಮ್ ಕೊಡ್ತೀನಿ. ನಿನ್ನ ಸ್ವಂತ ಪರಿಶ್ರಮದ ಮೇಲೆ ಒಂದು ಸಾವಿರ ರೂಪಾಯಿ ದುಡ್ಕೊಂಡು ಬಾರ ಮಗನೇ. ಆವಾಗ ದುಡ್ಡಿನ ಬೆಲೆ ಏನು ಅಂತ ಗೊತ್ತಾಗ್ತಾ ಇದೆ ನಿನಗೆ. ಏನಂದೆ ನೀನು? ಬೀದಿಯಲ್ಲಿ ಭಿಕ್ಷೆ ಬೇಡವರು ಲಕ್ಷ ಲಕ್ಷ ಗಳಿಸಿಟ್ಟಿರ್ತಾರೆ ಅಂತ ಹೇಳ್ತಾ ಇದೆಯಲ್ಲ, ನಿಜ ಕಣಪ್ಪ, ನಿಜ. ನಿಮ್ಮಪ್ಪ ದುಡ್ಡು ಗಳಿಸೋ ದಾರಿ ಹಿಡಿಲಿಲ್ಲ. ಯಾಕಂದ್ರೆ ನಾನೊಬ್ಬ ದೇಶ ಕಣ್ಣ ಹಾಕೋ ಬಡ ರೈತರ ಮಗ. ನಾನು ಚಿಕ್ಕವನಿದ್ದಾಗ ಮನೆಯಲ್ಲಿ ಒಂದು ಗ್ಲಾಸ್ ಗಂಜಿ ಕುಡ್ಲಿಕ್ಕೂ ಗತಿ ಇರಲಿಲ್ಲ ಕಣ, ಗತಿ ಇರಲಿಲ್ಲ. ಮನೆಯಲ್ಲಿ ವಯಸ್ಸಾದ ತಂದೆ ತಾಯಿಗಳು, ಅವರ ಆಸ್ಪತ್ರೆ ಬಿಲ್ ಕಟ್ಟಬೇಕು, ನಮ್ಮ ಮೂರು ಮಂದಿ ತುತ್ತಿನ ಚೀಲ ತುಂಬಬೇಕು. ಅದಕ್ಕೋಸ್ಕರ ಹಗಲು ರಾತ್ರಿ ಹಿಡಿದು ದುಡಿದಿದ್ದೀನಿ.
ಅದರ ಜೊತೆಗೆ ಆರ್ಮಿ ಸೇರ್ಬೇಕೆಂಬ ಕನಸು ಕಟ್ಕೊಂಡೆ. ಫಸ್ಟ್ ಕ್ಲಾಸ್ ಅಲ್ಲಿ ಆರ್ಮಿ ಸೆಲೆಕ್ಟ್ ಆದೆ. ನನ್ನ ಕನಸುಗಳೆಲ್ಲ ಸಾಕಾರಗೊಳಿಸಿಕೊಂಡೆ. ಸಂತೋಷ ನಗಿಯನ್ನು ಬೀರಿದೆ. ನಾನು ಪಟ್ಟ ಕಷ್ಟ ನನ್ನ ಮಗ ಪಡಬಾರ್ದೆಂದು ಇಷ್ಟಪಟ್ಟೆ. ನಿನಗೆ ತಿಂಗಳ ತಿಂಗಳ ಹಣ ಕಳಿಸಿಕೊಟ್ಟೆ. ನಿನಗೆ ಇಂಜಿನಿಯರಿಂಗ್ ಓದಿಸ್ಲಿಕ್ಕೂ ಪ್ರಾರಂಭ ಮಾಡಿಸಿದೆ. ಅದಕ್ಕಾಗಿ ನಾನು ಈ ಸಂಸ್ಕಾರದಲ್ಲಿದ್ದೀನಿ, ನೀ ಈ ಸಂಸ್ಕಾರದಲ್ಲಿದ್ದೀಯ. ನಾನೇನ್ ಹೇಳಿದ್ರು ಕೂಡ ದುಡ್ಡಿನ ದಾಹ, ಈ ಹೆಣ್ಣಿನ ಮೋಹದ ಅಮಲು ನಿನ್ನ ತಲೆಯಲ್ಲಿ ತುಂಬಿಕೊಂಡು ಬಿಟ್ಟಿದೆ. ನಾನೇನ್ ಹೇಳಿದ್ರೆ ನಿನ್ನ ತಲೆಗೆ ಹೋಗುದಿಲ್ಲ. ಏಯ್! ದುಡ್ಡು ದುಡ್ಡು ಅಂತ ಸಾಯ್ತಾ ಇದೆಯಲ್ಲ. ಕೊನೆಗಾಲದಲ್ಲಿ ಆಸರೆ ಆಗಿದ್ದ ಪೆನ್ಷನ್ ಹಣದ ಮೇಲೆ ಸಾಲ ತಕೊಂಡು ಬಂದು ನಿನ್ನ ಹೆಂಡತಿ ಕೈಯಲ್ಲಿ ಕೊಟ್ಟಿದ್ದೀನಿ. ಅದು ತಗೊಂಡು ಎಲ್ಲಾದ್ರೂ ಹಾಳಾಗಿ ಹೋಗು. ನಿನ್ನ ಮೇಲೆ ನಿನ್ನ ಸವಾಸ ನನಗೆ ಬೇಡ, ನನ್ನ ಸವಾಸ ನಿನಗೆ ಬೇಡ.
ಏನಂದ್ರಿ ಬಾಬಾ, ನೀವು ನನ್ನ ಕೈಲಿ ಹಣ ಕೊಟ್ರ? ಯಾವಾಗ ಕೊಟ್ರಿ? ಎಲ್ಲಿ ಕೊಟ್ರಿ? ಎಷ್ಟೊತ್ತಿ ಕೊಟ್ರಿ? ಯಾಕೆ ಮಾವ ಸುಳ್ಳು ಹೇಳ್ತಾ ಇದ್ದೀರಾ?
ಯಾಕಮ್ಮ, ಈಗ ಒಂದು ಹತ್ತು ನಿಮಿಷಗಳ ಹಿಂದ್ಗಡೆ ದುಡ್ಡಿನ ಚೀಲ ತಂದು ನಿನ್ನ ಕೈಯಲ್ಲಿ ಕೊಡ್ಲಿಲ್ಲ ನಾನು. ಅದನ್ನ ತಂದು ಗಂಡನ ಕೈಯಲ್ಲಿ ಕೊಡ್ಬಿಟ್ಟು ಬಂಡು ಮಾತಾಡ್ತಾ ನಿಂತಿದೀಯಾ?
ಎಂತ ಹೊಸ ಜನರೇ ನೀವು! ನೀವು ಮಾಡಿ ತಪ್ಪನ್ನು ಮುಚ್ಚೋಕೆ ನನ್ನ ಮೇಲೆ ದುಡ್ಡಿನ ಪದ ಕೊಡ್ತಾ ಇದ್ದೀರಾ ರೀ. ನಿಮ್ಮ ತಂದೆಯರು ಬಂದ್ರು, ನನಗೆ ಬಾಡಿಗೆ ಇದೆ, ನೀರು ಕೊಡಂತಂದ್ರು. ನಾ ನೀರ್ ಕೊಟ್ಟ ತಕ್ಷಣನೇ ನನ್ನ ಕೈ ಸರ್ಸ ಕೇಳಿದ್ರು. ಬೇಡ ಮಾಮ, ನಾನ್ ನಿಮ್ಮ ಮಗನ ಹೆಂಡತಿ, ನಿಮ್ಮ ಮಗಳ ಸಮೇತ ಕಾಲ ಬಿದ್ದು ಬೇಡ್ಕೊಂಡಿರಿ. ನನ್ನ ಮಾತಿನ ಮೇಲೆ ನಿಮ್ಮ ನಂಬಿಕೆ ಬರ್ದೆ ಹೋದ್ರಿ, ನಾನೇ ನನ್ನ ಕೈಯಾರ ಕೊಟ್ಟು ನೀರಿನ ಚರಿಗೆ ಇಲ್ಲೇ ಬಿದ್ದಿದೆ ನೋಡ್ರಿ.
ಬಲೆ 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 ಹೆಣ್ಣೆ, ಈಗ ಎಷ್ಟು ಮನೆಗಳನ್ನು ಹಾಳು ಮಾಡಿದೀಯಾ? ಈಗ ಎಷ್ಟು ಮನೆಗಳನ್ನು ಕೊಳ್ಳಿ ಹಚ್ಚಿ ಮನೆ ಕಾಲಿಟ್ಟಿದೀಯಾ? ಇನ್ನು ನಿನ್ನ ಜೀವಂತವಾಗಿ ಬಿಟ್ರೆ ಈ ಮನೆ ಗುಡಿಸಿಗುಂಡ ಅಂತ ಮಾಡ್ತೀಯಾ? ನಿನ್ನ ಮಾತ್ರ ಜೀವಂತವಾಗಿ ಬಿಡುದಿಲ್ಲ, ನಿನ್ನ ಮಾತ್ರ ಜೀವಂತವಾಗಿ ಬಿಡುದಿಲ್ಲ.
ಏನ್ ಮಾಡ್ತಾ ಇದ್ದೀಯ? ಕಬರು ನಿನಗಿದೇನು? ನನ್ನ ಕಣ್ಣವರಿಗೆ ನನ್ನ ಹಿಂದಿನ ಹೆಂಡತಿ ಬರ್ತಾರ? ಎಷ್ಟು ಧೈರ್ಯ ನಿನಗೆ, ಎಷ್ಟು ಧೈರ್ಯ? ಮಗನ ಹೆಂಡತಿ ಅಂದ್ರೆ ಮಗನ ಸಮ ಕಾಣೋದು ಬಿಟ್ಟು ಮಗನ ಮೇಲೆ ಕಾಮದ ಕಣ್ಣು ಹಾಕ್ತಾ ಇದ್ದೀಯಲ್ಲ, ಇಂಥವ ಜೀವ ಸಹಿತ ಬಿಡಬಾರ್ದು.
ರೀ, ನೀವೇನಾದ್ರೂ ಇವ್ರ ಮೇಲೆ ಕೈ ಮಾಡಿದ್ರೆ
ನೀ ದೂರ ಸರಿಯಾದ ಬರಬೇಡ.
ನಿಮಗೇನ ನಾಳೆಯಾಗಿದೆ. ನಿಮ್ಮ ಕೈ ಮುಗಿತೀನಿ, ದಯವಿಟ್ಟು ಸುಮ್ಮನೆ ಬಿಡಿ, ದಯವಿಟ್ಟು ಸುಮ್ಮನೆ ಬಿಡಿ.
ನೀನ್ ಹೇಳ್ತಾವನಂತ ಕಣ್ಣುಗಳನ್ನೆಲ್ಲ ನೋಡಿದೆ, ಇಂಥವನನ್ನ ಈ ಮನೆಯಲ್ಲಿ ನಾನ್ ಬೇರೆ ಇಟ್ಕೋಬೇಕಾ? ಏಯ್, ನಿನ್ನಿಂದ ನೀನಾಗಿ ಮನೆ ಬಿಟ್ಟು ಹೋಗ್ತೀಯೋ ಇಲ್ಲ ಪೊಲೀಸ್ ಸ್ಟೇಷನ್ಗೆ ಫೋನ್ ಹಚ್ಚಿ ಪೊಲೀಸರು ಕರ್ಸು ಕರ್ಸ್ತೀನಿ ಪೊಲೀಸರನ್ನ.
ಕರಿಯಲ್ಲ ಬಟ್ಟಿ ಮಗನೇ, ಪೊಲೀಸರು ಕರೆದ್ರೆ ಪೊಲೀಸರನ್ನ. I military man. ಕಾಯ್ದೆ ಕಾನೂನು ನಿನಗಿಂತ ಚೆನ್ನಾಗಿ ನನಗೆ ಗೊತ್ತು. ಇದು ಎಲ್ಲ ನನ್ನ ಸ್ವಯಾರ್ಜಿತ ಆಸ್ತಿ. ನಾನು ಮನಸ್ಸು ಮಾಡಿದ್ರೆ ಈ ಮನೆಯದು ಒದ್ದಾಚೆ ಹಾಕಬಲ್ಲೆ. ಆದ್ರೆ ಈ ಹೀನ ಮನಸ್ಥಿತಿಗಳ ಮಧ್ಯೆ ಒಂದು ಕ್ಷಣ ಇರಲು ಮನಸ್ಸಿಲ್ಲ ನನಗೆ. ಸುಮ್ತೆ ಎಲ್ಲಾದ್ರೂ ಹೋಗಿ ಪುಟ್ಟ ಗುಡಿಸಲು ಕಟ್ಟಿಕೊಂಡು ಆದ್ರೂ ಜೀವನ ಸಾಗಿಸೋಣ. ಇಂಥ ವಂಚಕರ ಮಧ್ಯೆ ನಾವಿರುವುದು ಒಳ್ಳೆಯದಲ್ಲ. ನನ್ನ ಜೊತೆ ಹೊರಟು ಬಂದ್ಬಿಡು, ನನ್ನ ಜೊತೆ ಹೊರಟು ಬಂದ್ಬಿಡು.
ಅಲ್ವೋ, ನಿಮ್ಮಪ್ಪ ತಪ್ಪು ಮಾಡಿದ್ದಾರೆ ಅಂದ್ರೆ ನೀನ್ ನಂಬ್ತಾ ಇದೀಯ ಇಲ್ವೋ? ಅವ್ರಂತವ್ರಲ್ಲ, ಅವ್ರಿಗೆ ತಪ್ಪು ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ನೋಡಿ, ಅವನ್ ಚಿಕ್ಕೋನು, ನಾನು ಅವನಿಗೆ ಬೈದು ಬುದ್ಧಿ ಹೇಳ್ತೀನಿ. ನೀವು ಮಾತ್ರ ಮನೆ ಬಿಟ್ಟು ಹೋಗ್ಬೇಡ್ರಿ, ಹೋಗ್ಬೇಡ್ರಿ. ನಿಮ್ಮಪ್ಪನ ಮನೆ ಬಿಟ್ಟು ಹೋಗ್ಬೇಡ ಅಂತ ಹೇಳು.
ಆದ್ರೆ ನಿನ್ನ ಮಾತಿನ ಅರ್ಥ ಏನು? ಏನರ್ಥ? ನಿನ್ ಗಂಡ ತಪ್ಪು ಮಾಡಿಲ್ಲ, ನಿನ್ ಹೆಂಡತಿನ ತಪ್ಪು ನೀನ್ ಹೇಳ್ತಾ ಇದ್ದೇನು? ಆ ನಿನ್ನ ಗಂಡ ಮಾಡಿರುವ ಕೆಲಸಕ್ಕ ಕರೆದು ಹೂವಿನ ಹಾರ ಹಾಕಿ ಸನ್ಮಾನ ಬೇರೆ ಮಾಡ್ಬೇಕಾಗಿತ್ತು. ನೋಡು, ನಾವು ಒಳಗಡೆ ಹೋಗಿ ಬರೋ ಅಷ್ಟರಲ್ಲಿ ನಿನ್ ಗಂಡ ಮನೆ ಬಿಟ್ಟು ಹೋದ್ರೆ ಸರಿ, ಎಲ್ಲ ಅಂದ್ರೆ ಕತೆ ಬೇರೆ ಇರುತ್ತೆ.
ಸುದ್ದಿ ಆಯ್ತಾ ಮಂಗಳಾರತಿ? ಬೇಡ ಕಣೆ, ನನ್ನ ಜೊತೆ ಹೊರಟು ಬಂದ್ಬಿಡು.
ಇಲ್ಲ ರೀ, ನಾನು ಬರುವುದಿಲ್ಲ. ಕಾಯ ವಾಚ ಮನಸ ನಿಮ್ ಜೊತೆ ಸಪ್ತಪದಿ ತೊಳೆದು ಸಂಸಾರ ಮಾಡ್ತೊಳ್ರಿ ನಾನು. ಆದ್ರೆ ಇವತ್ತ್ಯಾಕೋ ಏನು ನನ್ನ ಮಗನನ್ ಬಿಟ್ಟು ಬರೋದಕ್ಕೆ ನನ್ನ ಮನಸ್ಸು ಒಪ್ತಾ ಇಲ್ಲ ರೀ. ನಾನ್ ಬರೋದಿಲ್ಲ ರೀ, ಬರೋದಿಲ್ಲ.
ಅಂದ್ರೆ ಗಂಡನ ಪ್ರಾಣ ಮಾನ ಮರ್ಯಾದೆ ಮಣ್ಣ ಪಾಲಾಗಿ ಹೋದ್ರೂ ಚಿಂತಿಲ್ಲ, ಮಗನ ಬಿಟ್ಟು ಬರೋದಿಲ್ಲ ಅಂತ ಹೇಳ್ತಾ ಇದೀಯ. ನಿನ್ನ ಹೆತ್ತ ಕರುಳಿನ ಸಂಕಟ ಮಗನ ಮೇಲೆ ವ್ಯಾಮೋಹ ನನಗೆ ಅರ್ಥ ಆಗ್ತಾ ಇದೆ ಕಣೆ. ಆದ್ರೆ ನೀನು ತಿಳ್ಕೊಂಡಷ್ಟು ನಿನ್ನ ಮಗ ಸೊಸೆ ಒಳ್ಳೆಯವರಲ್ಲ. ಇವತ್ತು ನನ್ನ ಮೇಲೆ ಆಪಾದನೆ ಮಾಡಿ ಮನೆಯಿಂದ ಹೊರಗೆ ಕಟ್ಟಿದವರು ಇಂದಿಲ್ಲ ನಾಳೆ ನಿನ್ನೂ ಹೊರಗೆ ಹಾಕಬಹುದು ಕಣೆ ಅವರು. ನಿನಗೆ ಅವಕಾಶ ಕೊಡ್ತೀವಿ, ಈಗ ನನ್ನ ಜೊತೆ ಹೊರಟು ಬಂದ್ಬಿಡು.
ಇದೊಂದು ಮಾತು ಬಿಟ್ಟು ಕೇಳಿ, ನಿಮ್ ಕೈ ಮುಗಿತೀನಿ, ನಾನ್ ಬರೋದಿಲ್ಲ ರೀ, ಬರೋದಿಲ್ಲ.
ಅದಕ್ಕೆ ಬಲ್ಲವರು ಹೇಳಿರ್ಬೇಕು, ಅಂತಃಕರಣಕ್ಕೆ ನಾಚಿಗಿಲ್ಲ, ಅಂಗಾಲು ಹೇಸಿಗಿಲ್ಲ ಅಂತ. ನಿನ್ನ ಮಗನೇ ಬಯಸಿ ಇಲ್ಲೇ ಇರ್ತೆ ಇರು, ಅದು ನಿನ್ನ ಪ್ರಾರಬ್ಧ, ನಾನೇನ್ ಮಾಡ್ಲಿ? ಆದ್ರೆ ಒಂದು ಮಾತಂತೂ ಸತ್ಯ, ಈ ಮನೆಯಲ್ಲಿ ಎಂದು ನಿನ್ನ ಘನತೆ ಗೌರವಕ್ಕೆ ಕುಂದು ಬರುತ್ತದನೋ ಅಂದು ಈ ಮೇಜರ್ ಸೂರ್ಯನ ಹೃದಯದ ಬಾಗಿಲು ಸದಾ ತೆರೆದಿರುತ್ತೆ.
ನಿಮ್ ಕೈ ಮುಗಿತೀರಿ ಅಂದ್ರೆ ಮನೆ ಬಿಟ್ಟು ಹೋಗ್ಬೇಡಿ.